ಅಲ್ಲ, ನಾನು ಸಾಹುಕಾರ ಮನೆಗೆ ಕೆಲಸ ಮುಗಿಸ್ಕೊಂಡು, ಮನೆ ಕೆಲಸ ಮುಗಿಸ್ಕೊಂಡು ಬರೋವಷ್ಟರಲ್ಲಿ ಮನೆಗೆ ಬಂದಿರ್ತಿತ್ತು ಅಯ್ಯಪ್ಪ. ಇವತ್ತೇನು ನಾನು ಕೆಲಸ ಮುಗಿಸ್ಕೊಂಡು ಬಂದು ಅಡುಗೆ ಮಾಡಿರೋನು ಇನ್ನೂ ಬಂದಿಲ್ವಲ್ಲ, ಎಲ್ಲಿ ಗೊತ್ತು ನಮ್ಮಯ್ಯಪ್ಪ? ಅಲ್ಲಿ ಸಾಹುಕಾರ ಮನೆಗೆ ಸಾಹುಕಾರನು ಬಂದಿರಲಿಲ್ಲ ಅಂದ್ರೆ ಎಲ್ಲಿಗೆ ಹೋಗಿರ್ಬೋದು? ಯಾವ್ದಾನ ಊರಿಗೆ ಹೋಗಿರ್ಬೋದಾ? ಯಾತನ ಬಡ್ಡಿ ಪಟ್ಟುಲಿ ಬಡ್ಡಿ ವಸೂಲಿ ಮಾಡಕ್ಕೆ ಹೋಗಿ ಅಲ್ಲೇ ಎಲ್ಲಾನ ಉಳ್ಕೊಂಡಿರ್ಬೋದಾ? ಏನಪ್ಪ, ಹಂಗಿದ್ದಿದ್ರೆ ಹೇಳೋಗ್ಬೇಕಾಗಿತ್ತು.
ಇದ್ಕಿದ್ದಂಗೆ ಎತ್ಲಾಗೋದ್ಲು ನನ್ನ ಪತ್ನಿಯು, ನನ್ನ ಪರದೇಸಿ ಮಾಡಿ ಹೋದ್ಲು ನನ್ನ ಹೆಂಡತಿಯು, ನನ್ನ ಪರದೇಸಿ ಮಾಡಿ ಹೋದ್ಲು ನನ್ನ ಪತ್ನಿಯು.
ಆ, ಇದೇನಪ್ಪ ಇದು ಇವತ್ತು ಹಿಂಗೆ ಹಾಡಾಡ್ಕೊಂಡು ಬತ್ತೈತೆ ಯಪ್ಪ? ಆ?
ಇದ್ಕಿದ್ದಂಗೆ ಎತ್ತಾಗೋದ್ಲು ನನ್ನ ಹೆಂಡತಿಯು, ನನ್ನ ಪರದೇಸಿ ಮಾಡಿ ಹೋದ್ಲು ನನ್ನ ಪತ್ನಿಯು, ನನ್ನ ಪರದೇಸಿ ಮಾಡಿ ಹೋದ್ಲು ನನ್ನ ಪತ್ನಿಯು.
ಅಯ್ಯೋ ದೇವ್ರೆ, ಇದೇನಾತಪ್ಪ ಈ ಅಪ್ಪಗೆ? ಮುಷ್ಣಿ ಒಂದ್ ಕಡೆಗೆ ಹೋಗೈತಿ, ಕಾಲು ಒಂದ್ ಕಡೆಗೆ ಹೋಗೈತಿ. ಹಾ, ಓ ಅಲ್ಲ, ಭೂಮಿ ಮೇಲೆ ನಿಲ್ಲಂಗೆ ಇಲ್ಲ, ಹಂಗೆ ತೂರಾಡ್ಕೊಂಬತ್ತಿರಂಗೈತಿ ಯಪ್ಪ. ಹಾ, ಏನ್ ಎಣ್ಣೆ ಕುಡ್ದು ಬಂದಿರ್ಬೇಕನ್ಸುತ್ತೆ. ಏನ್ರಿ, ಎಲ್ಲಿಗೆ ಹೋಗಿದ್ರಿ ಈಟ ತಿಂತಕನ? ಹಾ, ಯಾಕೆ ಹಿಂಗ್ ತೂರಾಡ್ತಾ ಇದೆಯಲ್ಲ? ನಾನು ನಿನ್ ಕಣ್ಣೆದ್ರಿಗೆ ಇದ್ದೀನಿ, ನಿನ್ನೇನು ಪರದೇಶಿ ಮಾಡಿ ಎಲ್ಗೂ ಹೋಗಿಲ್ಲ ನಾನು. ಅದ್ಯಾಕೆ ಹಿಂಗ್ ಆಡಾಡ್ಕೊಂಬತ್ತಾ ಇದೆಯಲ್ಲ ತೂರ ಆಡ್ಕೊಂಡು?
ಓ ಚಿನ್ನ, ನೀನು ಇಲ್ಲೇ ಇದ್ದೀಯಾ? ನೀನಿಲ್ಲ ಅಂತ ತಿಳ್ಕೊಂಡಿದ್ದೆ ಕಣೆ ನಾನು. ಆ ಸಾವುಕಾರರ ಮನೆಯಿಂದ ಕೆಲ್ಸಕ್ಕೆ ಹೋದವಳು ಇಷ್ಟು ಬೇಗ ಮನೆಗೆ ಬಂದಿದೀಯಾ? ಹಾಂ, ನೀನು ಇನ್ನ ಮನೆಗೆ ಬಂದಿಲ್ಲ ಅಂದ್ಕೊಂಡಿದ್ನಲ್ಲೇ.
ಥು, ಎಣ್ಣೆ ಕುಡ್ದು ಬಂದಿದ್ಯಾ? ಹಾ?
ಇಲ್ಲ ಕಣೆ, ನಾನು ಯಾಕೆ ಎಣ್ಣೆ ಕುಡಿಯೋಣ ಹೇಳು? ದೇವ್ರ ಹಣೆಗೂ ಕೊಡ್ದಿಲ್ಲ ಕಣೆ, ನಿನ್ನ ಮೇಲೆ ಹಣೆಗೂ ಕೊಡ್ದಿಲ್ಲ ನಾನು.
ಸುಮ್ಮನೆ ದೇವ್ರ ದೇವ್ರ ಹಣೆ ಇಕ್ಕೊಂಡು ದೇವ್ರನ್ನ ಯಾಕೆ ಬತ್ ಕೆಡಿಸ್ತೀಯಾ? ಬಾಯಿ ಮುಚ್ಕೊಂಡು ನಿಂತ್ಕ. ಹಾ, ನನ್ನ ಹಣೆ ಇಕ್ಕಿ ಆಮೇಲೆ ನನ್ನ ಸಾಯಂಗ್ ಮಾಡಿ. ಎಣ್ಣೆ ಕುಡ್ದು ಬಂದಿರೋದು ನನಗೆ ಗೊತ್ತಾಗ್ತೈತಿ, ನೀನ್ ಮಾತಾಡ್ದಾಗೆ ಗೊತ್ತಾಗ್ತೈತಿ. ವಾಸನೆ ಗಬ್ಬು ವಾಸನೆ ಹೊಡಿತೈತಿ. ಹ್ಮ್, ಎಣ್ಣೆ ಕುಡ್ದು ಬಂದಿದ್ಯಾ ಅಂತನ ಗೊತ್ತಾಗುತ್ತೆ ನೋಡಿದ ತಕ್ಷಣ ನಿನ್ನ. ನೀನ್ ಯಾಕೆ ಸುಮ್ಮನೆ ಆಣೆ ಪ್ರಮಾಣ ಮಾಡ್ತೀಯ ಕುಡ್ದಿಲ್ಲ ಅಂತನ? ಹಾ.
ಅಯ್ಯೋ ಚಿನ್ನು ಬಂಗಾರಿ, ನಿನ್ಯಾಕೆ ಸಾಯಂಗ್ ಮಾಡೋಣ ಹೇಳು? ಹಾಂ, ಜೀವನ ಪೂರ್ತಿ ನಾನು ನೀನು ಜೊತೆಗೇ ಇರಬೇಕು. ಹಾಂ, ನಾನು ನೀನು ಗಂಡ ಹೆಂಡತಿಯಾಗಿ 10 ಮಕ್ಕಳು ಇರಬೇಕು, ಮೊಮ್ಮಕ್ಕಳನ್ನ ಆಡಿಸ್ಬೇಕು, ಇನ್ನು ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಇಷ್ಟು ಬೇಗ ಸಾಯ ಮಾತಾಡ್ತೀಯಲ್ಲೇ ನೀನು? ಹಾಂ, ಇನ್ನು ಮದುವೆ ಆಗಿ ಇನ್ನೂ ಒಂದು ತಿಂಗಳೂ ಆಗಿಲ್ಲ. ಹಾಂ, ಹಿಂಗೆಲ್ಲ ಮಾತಾಡಬಾರ್ದು ಚಿನ್ನು, ಬಿಡ್ತು ಅನ್ನು.
ಥು, 10 ಮಕ್ಕಳು ಬೇರೆ ಕೇಳು ನಿನಗೆ. ಕುಡ್ಕೊಂಡ್ಗೆ ಮಕ್ಳು ಯಾಕೆ ಬೇಕು, ಹೆಂಡ್ತಿ ಯಾಕೆ ಬೇಕು ಹೇಳು? ಹಾ, ಅಲ್ಲ, ಎಣ್ಣೆ ಕುಡ್ದು ಬಂದಿದ್ಯಲ್ಲ, ನಾಚಿಕೆ ನಿನಗೆ? ಇನ್ನು ಮದ್ವೆ ಆಗಿ ಒಂದು ತಿಂಗಳೂ ಆಗಿಲ್ಲ, ಎಣ್ಣೆ ಕುಡ್ದು ಬಂದು ಹಿಂಗೆ ತೂರಾಡಕ್ಕೆ? ಹಾ, ನಿನ್ನ ಒಳ್ಳೆಯವನು ಅನ್ಕೊಂಡಿದ್ನಲ್ಲ ನಾನು. ಏನೋ ಒಂದಿಟ್ಟು ಕೆಟ್ಟದ್ದು ಕೆಟ್ಟ ಬುದ್ಧಿ ಅಷ್ಟೇನೆ, ಆದ್ರೆ ಮನಸ್ಸು ಒಳ್ಳೇದು ಅಂತೇಳಿ ಮದ್ವೆ ಆದೆ. ನೀನು ಹಿಂಗೆ ಕುಡ್ದು ತೂರಾಡ್ಕೊಂಡ್ ಬಂದಿದ್ಯಾ? ನಿನ್ ಇರು ಮಾಡ್ತೀನಿ ಸರಿಯಾಗಿ ಏರಿಕಿರಿ, ಇನ್ನೊಂದ್ಸಲ ಕುಡ್ಕೊಂಡ್ ಬರಲ್ಲ ನೀನು.
ಸಿಟ್ಟು ಮಾಡ್ಕೋಬೇಡವೆ ಚಿನ್ನ. ಹಾಂ, ನೀನು ಯಾಕೆ ಸಿಟ್ಟು ಮಾಡ್ಕೊಂತಿ ಹೇಳು? ನಾನೇನು ದಿನ ಕುಡಿತೀನ? ಇವತ್ತೊಂದಿನ ಅಷ್ಟೇನೆ. ಹಾಂ, ನಾನು ನೀನು ಮದುವೆ ಆಗಿರೋ ಖುಷಿಗೆ ನಮಗೆ ಎಣ್ಣೆ ಕೊಡಿಸು ಅಂತ ಹೇಳಿರು ಸಾಹುಕಾರರು. ಅದಕ್ಕೇನೆ ಇವತ್ತು ನಾನು, ಸೀನಣ್ಣ, ಸಾಹುಕಾರರು, ಆಮೇಲೆ ಇನ್ನು ಯಾರೋ ಸಿದ್ಧ ಎಲ್ಲ ಬಂದಿದ್ರು. ಹಾಂ, ನೀನು ಯಾಕೆ ನನ್ನ ಅರ್ಥನೇ ಮಾಡ್ಕೊಂಬಲ್ಲ?
ದೂರ ನಿಂತ್ಕೊ, ಹತ್ರಕ್ಕೆ ಬರ್ಬೇಡ, ಗಬ್ಬು ವಾಸನೆ. ಹಾ, ವಾಸನೆಗೆ ನಂಗೆ ಉಸಿರು ಕಟ್ಕೊಂಡಂಗೆ ಆಗ್ತೈತೆ ನನಗೆ.
ಅಯ್ಯೋ, ನೀನು ಯಾಕೆ ದೂರ ದೂರ ಹೋಗ್ತಾ ಇದೀಯ? ಹತ್ರಕ್ಕೆ ಬಾರೆ. ಅದ್ಯಾಕೆ ಹಂಗೆ ಆಡ್ತೀಯ? ಒಳ್ಳೆ ಹಾಂ ತೊಣಸೆ ಒಕ್ಕೊಂಡಿರೋ ದನ ಆಡ್ದಂಗೆ ಆಡ್ತೀಯಲ್ಲಿ. ಹಾಂ, ನಾನು ಮುಟ್ಟಿರ್ ಸಾಕು ಹಂಗೇನೆ.
ನಿನಗೆ ಬರೀ ಬಾಯಿ ಮಾತನಾಗ ಹೇಳಿರೆ ಕೇಳೋಣಲ್ಲ, ಇರು.
ಯಾಕೆ ಹೋಯ್ತಾ ಇದೆಯಾ ನನ್ನ? ಹಾಂ, ನಾನು ನಿನ್ನೆಷ್ಟು ಇಷ್ಟಪಡ್ತೀನಿ, ನೀನು ಕೇಳಿದ್ದೆಲ್ಲ ಕೊಡ್ತೀನಿ, ಮನೆಗೆ ಏನು ಬೇಕೋ ಅದನ್ನೆಲ್ಲ ತಂದು ಕೊಡ್ತೀನಿ. ಏನೋ ಇವತ್ತು ಒಂದು ದಿವಸ ಎಣ್ಣೆ ಕುಡ್ದು ಬಂದಿರೋದಕ್ಕೆ ಹಿಂಗೆ ಎರಿಗ್ತಾ ಇದೆಯಲ್ಲೇ. ಹಾಂ, ಹಿಂಗೆ ಯಾರನ್ನ ಒದಿತಾರ ಗಂಡನ? ಹಾಂ.
ಇಲ್ಲ, ಮುದ್ದು ಮಾಡ್ತಾರೆ. ಎಣ್ಣೆ ಕುಡ್ದು ಬಂದು ತೂರಾಡನ್ನ ಮಾತಾಡೋದು ನೋಡು, ಒದಿತಾರ ಅಂತಾನೆ. ಏನೋ ಇವತ್ತೊಂದ್ ದಿವಸ ಅಂತ ಹೇಳಿ ಬರೇ ಎರಡೇಟ್ ಒದ್ದಿದ್ದೀನಿ. ಇನ್ನೊಂದು ಸಲ ಏನಾನ ಕುಡ್ದ್ ಬಾ, ಏನೂ ಇಲ್ಲ, ನಿನ್ನ ಮನೆ ಬಿಟ್ಟು ಓಡಿಸ್ತೀನಿ. ನಾನು ಈ ಗುಲಾಬಿ ಅಂದ್ರೆ ಏನಂತ ಕಂಡಿದ್ಯಾ?
ಅದೆಂಗೆ ಮನೆ ಬಿಟ್ಟು ಓಡಿಸ್ತೀಯ? ಇದು ನನ್ನ ಮನೆ. ಹಾಂ, ನನ್ನ ಮನೆಗೆ ನಾನು ಇರೋಕ್ಕೆ ನಿನ್ನೆ ಯಾಕೆ ಕೇಳಬೇಕು? ನೀನು ಹೆಂಗೆ ನನ್ನ ಓಡಿಸ್ತೀಯ? ಇದು ನನ್ನ ಮನೆ. ಹಾಂ, ನೀನು ನನ್ನೇನು ಕೇಳಂಗಿಲ್ಲ ಅಷ್ಟೇನೆ. ಹಾಂ.
ಮಾತಾಡಕ್ಕೆ ತೊದ್ಲುತ್ತಾ ಇದೆಯಾ? ನೆಟ್ಟಗೆ ಮಾತಾಡಕ್ಕಾಗ್ತಿಲ್ಲ. ನಿನ್ನ ಮನೆ ಅಂತ ನಿನ್ನ ಮನೆ. ಹ್ಞೂ, ನೆಟ್ಟಗಿದ್ರೆ ಅಷ್ಟೇನೆ ನಿನ್ನ ಮನೆ. ನಿನ್ನ ಮದ್ವೆ ಆದ್ಮೇಲೆ ಇದ್ರಾಗೆ ನನಗೂ ಹಕ್ಕೈತಿ. ನೆಟ್ಟಗಿಗೆ ಸಂಸಾರ ಮಾಡಂಗಿದ್ರೇನೆ ಅಷ್ಟೇನೆ ನಿನ್ನ ಮನೆ, ಈ ಮನೆಗೆ ಜಾಗ. ಹ್ಮ್, ನಿನ್ನ ನಾಲ್ಕು ಬಿಡ್ತೀನಿ ನೋಡು ಹಿಂಗೆ ಮಾತಾಡ್ತಿದ್ರೆ. ಹ್ಮ್, ಇನ್ನೊಂದ್ಸಲ ಏನಾನ ಕುಡ್ದ್ ಬಾ ಇಲ್ಲಿ.
ಏನೇ ಹಿಂಗೆ ಜೋರು ಮಾಡ್ತಾ ಇದೀಯ ನೀನು? ಹಾಂ, ಗಂಡ ಅಂತನ ಒಂದೀಟು ಮರ್ಯಾದಿನೇ ಇಲ್ವಲ್ಲಿ? ಏನೋ ನೀನು ಒಳ್ಳೆಯವಳು, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀಯ ಅಂತ ಹೇಳಿ ನಾನು ಒಪ್ಸಿ ಮದುವೆ ಆದರೆ ನಿಂದೇನೋ ಜಾಸ್ತಿ ಆಯ್ತು. ಹಾಂ, ನನ್ನ ಹೆಂಡ್ತಿ ಚೆನ್ನಾಗಿರಲಿ ಅಂತನ ನಾನು ಇಷ್ಟು ದೊಡ್ಡ ಮನೆ ಮಾಡಿ ಕೊಟ್ಟಿದ್ದೀನಿ. ಹಾಂ, ಮನೆಗೆ ಅಡುಗೆ ಮಾಡೋಕೆ ನಿನಗೆ ರಾಗಿ ತಂದ್ಕೊಟ್ಟಿದ್ದೀನಿ, ಅಕ್ಕಿ ತಂದ್ಕೊಟ್ಟಿದ್ದೀನಿ, ಬೇಳೆಕಾಳು ತಂದ್ಕೊಟ್ಟಿದ್ದೀನಿ, ಇನ್ನೂ ಏನೇ ತಂದ್ಕೊಡ್ಬೇಕು? ಹಾಂ, ನಾನು ಮಾಡಿಕ್ಕಿದ್ದ ತಂದಿದ್ದ ಮಾಡಿಕ್ಕಿ ಉಂಬಕ್ಕಿಕ್ಕದಷ್ಟೇ ನಿನ್ನ ಕೆಲಸ ಈ ಮನೆಯಾಗೆ. ಹಾಂ, ನಾನು ಎಣ್ಣೆನ ಕುಡ್ದು ಬರ್ತೀನಿ, ಏನನ ಕುಡ್ದು ಬರ್ತೀನಿ, ಅದನ್ನು ಕೇಳಕ್ಕೆ ನೀನು ಯಾವಳು? ಹಾಂ, ನೀನು ಯಾವಳು ಅಂತ?
ನನ್ನೇ ನೀನ್ ಯಾವಳು ಅಂತ ಕೇಳ್ತೀಯ? ಆ ಮದ್ವೆ ಆಗ್ಬೇಕಾದ್ರೆ ನೆಟ್ಟಿರ್ಲಿಲ್ವ ನಿನಗೆ? ನಾನು ನಿನ್ ಹೆಂಡ್ತಿ. ಹಾ, ಅದನ್ನ ತಲೆಗಿಕ್ಕೊಂಡಿರು. ನೆಟ್ಟಿಗೆ ಸಂಸಾರ ಮಾಡಂಗಿದ್ರೆ ಅಷ್ಟೇನೆ ನಿನಗೆ ಈ ಮನೆಗೆ ಜಾಗ. ಇಲ್ಲಾಂದ್ರೆ ದರ ದರ ಒಳ ಹೊರ ಕೆಳ್ಕೊಂಡು ಹೋಗ್ಬಿಡ್ತೀನಿ. ಹಾ, ಅಲ್ಲಿ ಸೊಳ್ಳೆ ಕುಟ್ ಕಡಿಸ್ಕೊಂಡು ರಾತ್ರಿ ಎಲ್ಲನ ಬಿದ್ಕ, ಗೊತ್ತಾಗುತ್ತೆ ಸೊಳ್ಳೆಯಾಗ ನಡಿಕೊಂಡು. ಇನ್ನೊಂದ್ಸಲ ಅವಾಗ ಏನಾದ್ರು ಎಣ್ಣೆ ಪಣ್ಣೆ ಕುಡಿಯಕ್ ಹೋದಾಗ ನೆನಪಾಗ್ಬೇಕು ನಿನಗೆ, ಹಂಗ್ ಮಾಡ್ಬಿಡ್ತೀನಿ ನೋಡು. ಬಾಯ್ ಮುಚ್ಕೊಂಡು ಬಿದ್ಕ.
ಲೇ ಲೇ ಬಿಡೆ, ನೀನೇನೆ ಇಂಥ ಬಜಾರಿ ಆಗಿದೆಯಲ್ಲಿ? ಗಂಡನ್ನೇನೆ ಕೂದ್ಲಿಡ್ದು ಬೊಗ್ಗಿಸ್ತೀಯ? ಹಾಂ, ತೆಗಿಯ ಕೈನ.
ಬಗ್ಸೋದಲ್ಲ, ನೀನ್ ಏನಾನ ಇನ್ನೊಂದ್ ದಿವಸ ಹಿಂಗ ಏನಾದ್ರು ಎಣ್ಣೆ ಕುಡ್ದು ಬಂದು ಮನೆ ಒಳಗ್ ಕಾಲಿಕ್ಕಿರೆ ಕಾಲ್ ಕತ್ತರಿಸ್ತೀನಿ. ಹಾ, ದರ ದರ ಎಳ್ಕೊಂಡೋಗಿ ಹೊರಕ್ ಬಿಟ್ಟು ಬರ್ತೀನಿ ಬೀಗ ಹಾಕ್ಕೊಂಡು. ಹಾ, ಒಳಕ್ ಬರ್ಬಾರ್ದು, ಅಲ್ಲೇ ಬೀದಿ ನಾಯಿ ಮಗಳಾಗಿ ಮನಿಕೆಬೇಕಾಗುತ್ತೆ ನೀನು ಬೀದಿ ನಾಯಿ ಇದ್ದಂಗೆ. ಹಾ, ನನ್ನ ಯಾವಳ್ ನೀನು ಅಂತ ಕೇಳ್ತೀಯ? ಹಾ, ಯಾರ್ ನಾನು ಹೇಳು, ಹೇಳತಕ ನಾನು ಬಿಡಲ್ಲ ನಿನ್.
ಅಯ್ಯೋ ಬಿಡೆ ಬಿಡೆ, ಹೇಳ್ತೀನಿ, ನೀನು ನನ್ನ ಹೆಂಡ್ತಿ ಅಲ್ಲವೇನೆ ಚಿನ್ನ? ಹಾಂ, ನೀನು ಯಾವಳು ಅಂತ ಅಂದರೆ ನನ್ನ ಹೆಂಡ್ತಿ, ನನ್ನ ಮುದ್ದಿನ ಹೆಂಡ್ತಿ ನೀನು. ಹಾಂ.
ಈ ಚಿನ್ನ ರನ್ನ ಮುದ್ದು ಇವೆಲ್ಲನ ಬಂಗಾಳಿ ಬಿಟ್ಟು ಬಿಡಬೇಕು. ನೆಟ್ಟಗ್ ಸಂಸಾರ ಮಾಡಿರ ಅಷ್ಟೇನೆ ಈ ಮನೆಗೆ ನಿನಗೆ ಉಳಿಗಾಲ. ಹಾ, ಬೆಣ್ಣೆ ಮಾತಿಗೆ ಕರ್ಗಾಳಲ್ಲ ನಾನು, ನೆಟ್ಟಗಿದ್ರೆ ಅಷ್ಟೇನೆ.
ಆತು ಬಿಡೆ ಚಿನ್ನ, ನೀನು ನನ್ನ ಯಾಕೆ ಅರ್ಥ ಮಾಡ್ಕೊಂಬಲ್ಲ? ಹಾಂ, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ, ಎಷ್ಟು ಪ್ರೀತಿ ಮಾಡ್ತೀನಿ ನಿನ್ನ. ನೀನು ನೋಡಿದ್ರೆ ಹಿಂಗೆ ಹಿಡ್ಕೊಂಡು ನಾಯಿಗೆ ಹೊಡ್ದಂಗೆ ಹೊಡಿತಾ ಇದೆಯಲ್ಲೇ ಚಿನ್ನ. ಯಾರಾನ ನೋಡಿದ್ರೆ ಹಾಂ ನನ್ನ ಮರ್ಯಾದೆ ಹೋಗಲ್ವೇನೆ? ತೆಗಿಯ ಕೈನ.
ಇದೇ ಕೊನೆ, ಇನ್ನೊಂದ್ಸಲ ಏನಾದ್ರೂ ಹಿಂಗೆ ಎಣ್ಣೆ ಕುಡ್ದು ಬಂದ್ರೆ ಏನೂ ಇಲ್ಲ, ಕೈ ಮಾತಾಡಲ್ಲ ಅವಾಗ. ದೊಣ್ಣೆ ದೊಣ್ಣೆ ಹಿಡ್ಕೊಂತೀನಿ, ಮುದ್ದೆ ಕಾಲ್ ಮುದ್ದೆ ಕೋಲ್ ತಕೊಂತೀನಿ, ಗಟ್ಟಿಸ್ತೀನಿ. ಹ್ಮ್, ನೆನ್ಪಿಟ್ಕ, ಇಲ್ಲೇ ಬಿತ್ಕ ನೀನು. ಹ್ಮ್, ಬರ್ಬೇಡ ಇವತ್ತು ನನ್ನ ಮಗ್ಳಕ್ ನಿನ್ ಮನಿಕೆ ಮತ್ತೆ.
ಅಯ್ಯೋ ಲೇ ಚಿನ್ನ ಚಿನ್ನ, ಅಯ್ಯಯ್ಯೋ, ಹೊಸ್ದಾಗಿ ಮದುವೆ ಆಗಿರೋ ಗಂಡ ಹೆಂಡ್ತಿ ದೂರ ದೂರ ಮನೆ ಕೆಮ್ತಾರೇನೆ ಯಾರ ನಾನು? ಹಾಂ, ಅಯ್ಯಯ್ಯೋ, ಇಂಥ ಶಿಕ್ಷೆ ಕೊಡಬೇಡ ಕಣೆ ನನಗೆ, ನಾನು ಬರ್ತೀನಿ.
ನನ್ನ ಮಗ್ಳಕ್ ಬಿಡ್ಕಮಲ್ಲ ನಿನ್ಗ ಮನಿಕೆ ಮತ್ತೆ, ಇಲ್ಲೇ ಬಿತ್ಕ ನೀನು. ಒಂಟಿ ಪಿಶಾಚಿ ಬಿತ್ಕಣಂಗೆ ಬಿತ್ಕ ಇವತ್ತು. ಹ್ಮ್, ಏನೋ ಹೋದ್ರೆ ಹೋಗ್ಲಿ, ಇವತ್ತೊಂದ್ ದಿವಸ ಅಂತೇಳಿ ಬಿಟ್ಟಿದ್ದೀನಿ ಸುಮ್ಮನೆ. ಹ್ಮ್, ಇನ್ನೊಂದ್ ದಿವಸ ಎಂದಾದ್ರೂ ಹಿಂಗ್ ಬರ್ಬೇಕಲ್ಲ, ಆವಾಗೈತಿ ಗ್ರಾಚಾರ. ಹ್ಮ್.
ಅಯ್ಯಯ್ಯೋ, ನನ್ನ ಹೆಂಡ್ತಿ ನನ್ನ ನಿಜವಾಗ್ಲೂ ಪರದೇಸಿ ಮಾಡಿ ಒಬ್ಬಂಟಿ ಮಾಡಿಬಿಟ್ಟು ಹೋಗೇ ಬಿಟ್ಲಲ್ಲಪ್ಪ. ಇವತ್ತು ರಾತ್ರಿ ಹೆಂಗಪ್ಪ ನಾನು ಒಂಟಿಯಾಗಿ ಮನೆ ಕೆಮ್ಮದು?
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.